ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಈ ಪಾವನ ದಿನಗಳಲ್ಲಿ ನಾವಿದ್ದೇವೆ. ದೇವರ ವಾಕ್ಯವನ್ನು ಪ್ರತಿದಿನ ನಾವು ಧ್ಯಾನ ಮಾಡುತ್ತಾ ಇದ್ದೇವೆ. ಆ ಮೂಲಕವಾಗಿ ನಮ್ಮ ಯೇಸು ಕ್ರಿಸ್ತನು ಮಾಡಿದಂಥ ಆ ಗೌರವಾದಂಥ ಶ್ರಮೆ ಅದು ಯಾಕಾಗಿ ತಾಳಿದನು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳುವಂಥ ದಿನಗಳಲ್ಲಿ ಈ ದೇವರ ವಾಕ್ಯ ಧ್ಯಾನವು ನಮಗೆ ಸಹಾಯಕವಾಗಲಿ. ಇಂದಿನ ಧ್ಯಾನವನ್ನು ಆರಂಭಿಸುವುದಕ್ಕಿಂತ ಮುಂಚಿತವಾಗಿ ನಾವು ಕ್ಷಣಕಾಲ ಮೌನವಾಗಿದ್ದುಕೊಂಡು ಪ್ರಾರ್ಥನೆಯಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುವ. ಪ್ರೀತಿ ಸ್ವರೂಪನಾದಂಥ ದೇವರೇ ಸ್ವಾಮಿ, ಈ ಸಮಯದಲ್ಲಿ ನಾವು ನಿನ್ನ ಪಾದ ಸನ್ನಿಧಿಯಲ್ಲಿ ಕೂಡಿ ಬಂದಿದ್ದೇವೆ. ಈ ದಿನ ಸ್ವಾಮಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಾಗ ನಿನ್ನ ಪ್ರಸನ್ನತೆಯನ್ನು ನಾವು ಬೇಡುತ್ತೇವಪ್ಪ. ಇವತ್ತು ನಾವು ಮಾಡುವಂಥ ಧ್ಯಾನ ಆ ಮೂಲಕವಾಗಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿ ಸ್ವಾಮಿ ನಿನ್ನ ಹತ್ತಿರಕ್ಕೆ ಒಂದು ಹೆಜ್ಜೆಯನ್ನು ಹೆಚ್ಚಾಗಿ ಇಡಲಿಕ್ಕಾಗುವಂತೆ ನಮ್ಮನ್ನು ಬಲಪಡಿಸು ದೇವರೇ. ಏನು ನೀನು ಮಾತಾಡಲಿಕ್ಕಿದೆಯೋ ಆ ಸ್ವರವನ್ನು ನಾವೆಲ್ಲರೂ ಆಲಿಸಲಿಕ್ಕಾಗುವಂತೆ ಆ ಮೂಲಕವಾಗಿ ಸ್ವಾಮಿ ನಮ್ಮ ಜೀವಿತವನ್ನು ತಿದ್ದಿಕೊಳ್ಳುವಂಥದ್ದು, ಕ್ರಮಪಡಿಸಿಕೊಳ್ಳುವಂಥ ಸಂಗತಿಗಳಿದ್ದರೆ ಅದನ್ನು ನಮಗೆ ತೋರಿಸಿಕೊಡು ಎಂಬುದಾಗಿ ಬೇಡುತ್ತೇವೆ. ನಜರೇತಿನ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ನಂಬಿಕೆಯಿಂದ ಬೇಡಿದ್ದೇವೆ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳವರೇ, ಇವತ್ತು ನಾವು ಮತ್ತಾಯನು ಬರೆದಂಥ ಸುವಾರ್ತೆಯಿಂದ 26ನೇ ಅಧ್ಯಾಯದಲ್ಲಿ ನಾವು ಧ್ಯಾನವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ಪ್ರಸ್ತಾಪ ಇರುವಂಥದ್ದು ಬೇಥಾನ್ಯದಲ್ಲಿ ಯೇಸುವಿಗಾದಂಥ ತೈಲಾಭಿಷೇಕ ಎನ್ನುವಂಥದ್ದು. ಬೇಥಾನ್ಯದಲ್ಲಿ ಯೇಸುವಿಗಾದಂಥ ತೈಲಾಭಿಷೇಕ 26ನೇ ಅಧ್ಯಾಯದಲ್ಲಿ ಮತ್ತಾಯನು ಬರೆದಂಥ ಸುವಾರ್ತೆ 26ನೇ ಅಧ್ಯಾಯದಲ್ಲಿ ವಚನ 6ರಿಂದ 13ನೇ ವಚನದವರೆಗೆ ದೇವರ ವಾಕ್ಯವನ್ನು ಒಂದು ಸರ್ತಿ ನಾನು ಓದುತ್ತೇನೆ. ಯೇಸು ಬೇಥಾನ್ಯದಲ್ಲಿ ಕುಷ್ಠರೋಗಿಯಾಗಿದ್ದ ಸೀಮೋನನ ಮನೆಯಲ್ಲಿದ್ದಾಗ ಒಬ್ಬ ಸ್ತ್ರೀಯು ಬಹು ಬೆಲೆಯುಳ್ಳ ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಆತನ ಬಳಿಗೆ ಬಂದು ಆತನು ಊಟಕ್ಕೆ ಕೂತಿರುವಾಗ ಆ ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು. ಶಿಷ್ಯರು ಇದನ್ನು ಕಂಡು ಕೋಪಗೊಂಡು, ಈ ನಷ್ಟ ಯಾತಕ್ಕೆ, ಈ ತೈಲವನ್ನು ಬಹಳ ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಅಂದರು. ಯೇಸು ಅದನ್ನು ತಿಳಿದು ಅವರಿಗೆ, ಈ ಸ್ತ್ರೀಗೆ ಯಾಕೆ ತೊಂದರೆ ಕೊಡುತ್ತೀರಿ? ಈಕೆ ನನಗೆ ಒಳ್ಳೆಯ ಕಾರ್ಯವನ್ನೇ ಮಾಡಿದ್ದಾಳೆ. ಬಡವರು ಯಾವಾಗಲೂ ನಿಮ್ಮ ಬಳಿಯಲ್ಲಿ ಇರುತ್ತಾರೆ, ಆದರೆ ನಾನು ನಿಮ್ಮಲ್ಲಿ ಯಾವಾಗಲೂ ಇರುವುದಿಲ್ಲ. ಈಕೆಯು ಈ ತೈಲವನ್ನು ನನ್ನ ದೇಹದ ಮೇಲೆ ಹೊಯ್ದದ್ದು ನನ್ನ ಉತ್ತರ ಕ್ರಿಯೆಗಾಗಿಯೇ. ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಸಹ ಈಕೆ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಹೇಳಿದನು ಎಂಬಂಥ ದೇವರ ವಾಕ್ಯದ ಮಾತು. ಇಲ್ಲಿ ಬೇಥಾನ್ಯದಲ್ಲಿ ಯೇಸುವಿಗಾಗುವಂಥ ಆ ಒಂದು ತೈಲಾಭಿಷೇಕವನ್ನು ನಾವು ಧ್ಯಾನ ಮಾಡುವಾಗ ಈ ಪ್ರಸ್ತಾಪಕ್ಕೆ ಇನ್ನೊಂದು ಬಹಳ ಹೆಸರನ್ನು ಕೊಡಬಹುದು ನಾವು, ಸೂಕ್ತವಾದಂಥ ಹೆಸರು, ಅದು ಮುನ್ಸೂಚಿತವಾದಂಥ ಉತ್ತರ ಕ್ರಿಯೆ ಎಂಬುದಾಗಿ.
ಈ ಒಂದು ಪ್ರಸ್ತಾಪ ಭಾಗವನ್ನು 4 ಜನ ಸುವಾರ್ತಿಕರು ಕೂಡ ಬರೆದಿದ್ದಾರೆ ಪ್ರಿಯರೇ. ಮತ್ತಾಯನ ಸುವಾರ್ತೆಯಲ್ಲಿ ನಾವು ನೋಡಿದ್ದೇವೆ, ಲೂಕನ ಸುವಾರ್ತೆಯಲ್ಲೂ ಕೂಡ ಈ ಪ್ರಸ್ತಾಪ ಇದೆ. ಲೂಕನ ಸುವಾರ್ತೆ 7ನೇ ಅಧ್ಯಾಯದಲ್ಲಿ 36ನೇ ವಚನದಿಂದ ನಾವು ಇದನ್ನು ಓದ್ಕೊಂಡು ಹೋಗ್ಬೋದು. ಮಾರ್ಕನ ಸುವಾರ್ತೆಯಲ್ಲಿ ನಾವು ಆ ವಚನ ಭಾಗವನ್ನು ನೋಡ್ತಾ ಹೋಗ್ಬೋದು. ಅದೇ ರೀತಿ ಯೋಹಾನನ ಸುವಾರ್ತೆಯಲ್ಲಿ ಕೂಡ 12ನೇ ಅಧ್ಯಾಯದಲ್ಲಿ ಇದರ ಕುರಿತಾಗಿ ಬರೆಯಲ್ಪಟ್ಟಿರೋದನ್ನು ನಾವು ಕಾಣಬಹುದು. ಅಂದರೆ 4 ಜನ ಸುವಾರ್ತಿಕರು ಈ ಒಂದು ಘಟನೆಯ ಭಾಗವನ್ನು ಬರೆದಿರುವಂಥದ್ದನ್ನು ಕಾಣ್ತೇವೆ. ಆದರೆ ಸೂಕ್ಷ್ಮವಾಗಿ ಗಮನಿಸಿದರೆ 4 ಜನ ಸುವಾರ್ತಿಕರು ಕೂಡ ಕೆಲವೊಂದು ವ್ಯತ್ಯಾಸಗಳನ್ನು ಬರೆದಿರುವಂಥದ್ದನ್ನು ನಾವು ಕಾಣ್ತೇವೆ. ದೇವರ ವಾಕ್ಯವನ್ನು ಓದುವಾಗ ಇಂಥ ಕೆಲವೊಂದು ವ್ಯತ್ಯಾಸಗಳು ಅಲ್ಪ ಸ್ವಲ್ಪ ನಮಗೆ ಕಂಡು ಬರುತ್ತದೆ. ಇಲ್ಲಿ ಮುಖ್ಯವಾದ ಇರುವಂಥ ಸಂಗತಿ ಯಾವುದು ಅಂತ ಹೇಳಿದರೆ, ಒಬ್ಬಳು ಪಾಪಿಯಾದಂಥ ಸ್ತ್ರೀ, ಲೂಕನ್ ಹೇಳ್ತಾನೆ ದುರಾಚಾರಿಯಾದಂಥ ಹೆಂಗಸು ಎಂಬುದಾಗಿ. ಆಕೆ ದೇವರಿಗೆ ಮಾಡಿದಂಥ ಸೇವೆ, ಯೇಸುವಿಗೆ ಮಾಡಿದಂಥ ಆ ಅಲ್ಪವಾದಂಥ ಸೇವೆ, ಅದು ಈ ಸತ್ಯವೇದದಲ್ಲಿ, ದೇವರ ವಾಕ್ಯದಲ್ಲಿ, ಜೀವವುಳ್ಳ ವಾಕ್ಯದಲ್ಲಿ ಅದು ಸ್ಪಷ್ಟವಾಗಿ ಅಚ್ಚಳಿಯದೆ ಉಳಿದಿದೆ ಅಂತ ಹೇಳಿದರೆ ಅದು ದೇವರ ಪ್ರೀತಿ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬೇಥಾನ್ಯದಲ್ಲಿ ನಡೆಯುವಂಥ ಈ ಘಟನೆಯನ್ನೇ ನಾವು ಧ್ಯಾನ ಮಾಡುವಾಗ ಇಲ್ಲಿ ಕೆಲವೊಂದು ವಿಚಾರಗಳು ಮತ್ತಾಯ ಮತ್ತು ಮಾರ್ಕನ ಸುವಾರ್ತೆಯಲ್ಲಿ ಒಂದೇ ರೀತಿಯಾಗಿ ಆಲ್ಮೋಸ್ಟ್ ಬರೆಯಲ್ಪಟ್ಟಿದೆ. ಆದರೆ ಯೋಹಾನ ಇದನ್ನು ಹೇಳ್ತಾನೆ, ಮಾರ್ತಳ ಮತ್ತು ಮರಿಯಳು ಅಂದರೆ ಲಾಜರನ ಮನೆಯಲ್ಲಿ ಈ ಘಟನೆ ನಡೆಯಿತು ಎಂಬುದಾಗಿ ಅಲ್ಲಿ ದೇವರ ವಾಕ್ಯದಲ್ಲಿ ಯೋಹಾನನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. ಲೂಕ ಮಾತ್ರ ಸ್ವಲ್ಪ ಬೇರೆ ರೀತಿಯಲ್ಲಿ ಬರೀತಾನೆ. ಪರಿಸಾಯನಾದಂಥ ಸಿಮೋನನ ಮನೆಯಲ್ಲಿ ನಡೆಯಿತು, ಅಲ್ಲಿ ದುರಾಚಾರಿಯಾದಂಥ ಹೆಂಗಸು ಬಂದು ಈ ಕಾರ್ಯವನ್ನು ಮಾಡಿದಳು ಎಂಬುದಾಗಿ ದೇವರ ವಾಕ್ಯ ಹೇಳುವುದನ್ನು ನಾವು ಕಾಣ್ತೇವೆ. ಇರಲಿ, ವ್ಯತ್ಯಾಸಗಳು ಏನೇ ಬೇಕಾದರೂ ಇರಲಿ, ಆದರೆ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವಂಥದ್ದು ಬಹಳ ಮುಖ್ಯ. ಇಲ್ಲಿ ಎರಡು ವ್ಯಕ್ತಿಗಳು ಬಹಳ ಪ್ರಮುಖವಾದಂಥ ಗಮನಕ್ಕೆ ಬರ್ತಾರೆ. ಒಂದು ಮರಿಯಳು, ಮತ್ತೊಬ್ಬರು ಸೀಮೋನ. ದೇವರ ವಾಕ್ಯದಲ್ಲಿ ಅನೇಕ ಜನ ಮರಿಯಳನ್ನು ನಾವು ನೋಡ್ತೇವೆ. ಲಾಜರನ ಸಹೋದರಿಯಾಗಿದ್ದಂಥ ಮರಿಯಳು, ಮಾರ್ತಳ ಸಹೋದರಿಯಾಗಿದ್ದಂಥ ಮರಿಯಳು, ಮಗ್ದಲದ ಮರಿಯಳು, ಯೇಸುವಿನ ತಾಯಿಯಾಗಿದ್ದಂಥ ಮರಿಯಳು, ಹೀಗೆ ಅನೇಕ ಮರಿಯಳು ದೇವರ ವಾಕ್ಯದಲ್ಲಿ ಬರ್ತಾರೆ. ಇಲ್ಲಿ ಮಾರ್ತಳ ತಂಗಿಯೋ, ಯೋಹಾನ ಹೇಳುವ ಹಾಗೆ ಒಂದು ವೇಳೆ ಮಾರ್ತಳ ತಂಗಿಯ ಎಂಬುದಾಗಿ ನಾವು ಆಲೋಚನೆ ಮಾಡೋದಾದರೆ, ಮಾರ್ತ ಮರಿಯಳ ತಂಗಿ ದುರಾಚಾರಿಯಾಗಿರ್ಬೋದು ಲೂಕ ಹೇಳುವ ಹಾಗೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಾವು ಅರ್ಥೈಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದರೆ ಗೊತ್ತಿಲ್ಲ, ರಕ್ಷಣೆಗೆ ಬರುವುದಕ್ಕಿಂತ ಮುಂಚೆ, ಮಾನಸಾಂತರವನ್ನು ಹೊಂದುವುದಕ್ಕಿಂತ ಮುಂಚೆ ಮರಿಯಳು ಹೇಗಿದ್ದಳು ಎಂಬುದಾಗಿ ಗೊತ್ತಿಲ್ಲ. ಅಷ್ಟಕ್ಕೂ ಲೂಕನ ಸುವಾರ್ತೆ 7ನೇ ಅಧ್ಯಾಯ 37ನೇ ವಚನ ನೋಡುವಾಗ ನಾವು ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು. ದುರಾಚಾರಿ ಅನ್ನುವುದಕ್ಕೆ ಸಿನ್ನರ್ ಎಂಬಂಥ ಅರ್ಥವನ್ನು ಭಾಷಾಂತರದಲ್ಲಿ ನಾವು ನೋಡಬಹುದು. ಸಿನ್ನರ್ ದೇವರ ವಾಕ್ಯ ಹೇಳ್ತದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 23ನೇ ವಚನವನ್ನು ನಾವು ಧ್ಯಾನ ಮಾಡಿದರೆ ಅಲ್ಲಿ ದೇವರ ವಾಕ್ಯ ಹೇಳೋದು, ರಕ್ಷಣೆ ಹೊಂದುವಂಥ ಮೊದಲು ಎಲ್ಲರೂ ಕೂಡ ಪಾಪಿಗಳಾಗಿದ್ದೆವು ಅನ್ನುವಂಥದ್ದು. ಅಷ್ಟಕ್ಕೂ ಈಕೆ ದುರಾಚಾರಿ ಅನ್ನುವಂಥದ್ದನ್ನು ಯೇಸು ಸ್ವಾಮಿಯಲ್ಲಿ ಹೇಳುವುದಿಲ್ಲ. ಪರಿಸಾಯನಾಗಿದ್ದಂಥ ಸೀಮೋನ ಆಕೆಯನ್ನು ದುರಾಚಾರಿ ಎಂಬುದಾಗಿ ಕರೆಯುವಂಥದ್ದು ಹೊರತು ಯೇಸು ಅವಳನ್ನು ದುರಾಚಾರಿ ಎಂಬುದಾಗಿ ಕರೆಯುವುದಿಲ್ಲ. ಇರಲಿ, ಇದು ಮರಿಯಳ ಕುರಿತಾದಂಥ ವಿಚಾರವಾದರೆ ಸೀಮೋನ ಯಾರು ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ದೇವರ ವಾಕ್ಯವನ್ನು ನೋಡುವಾಗ ಸುಮಾರು 10 ಜನ ಸೀಮೋನರನ್ನು ನಾವು ಹುಡುಕಬಹುದು. ಲೂಕ ಹೇಳ್ತಾನೆ ಇವರು ಪರಿಸಾಯನಾದಂಥ ಸೀಮೋನ ಎಂಬುದಾಗಿ. ಮತ್ತಾಯನ ಸುವಾರ್ತೆಯಲ್ಲಿ ಕುಷ್ಠರೋಗಿಯಾಗಿದ್ದಂಥ ಸೀಮೋನ ಎಂಬುದಾಗಿ ಇದೆ. ಇದೆಲ್ಲ ಧ್ಯಾನದ ಭಾಗಗಳಷ್ಟೇ. ಅಲ್ಲಿ ಒಬ್ಬ ಫರಿಸಾಯ ಯಾಕೆ ಯೇಸುವನ್ನು ಕರೆದಿರಬಹುದು?
ಫರಿಸಾಯನ ಕರೆದಿರುವಂಥ ಉದ್ದೇಶ ಏನಿರ್ಬೋದು? ಸಾಧಾರಣವಾಗಿ ನಮ್ಮನ್ನು ಜನರು ಊಟಕ್ಕೆ ಕರೀತಾರೆ, ಮನೆಗೆ ಬನ್ನಿ ನಮ್ಮ ಜೊತೆಗೆ ಊಟ ಮಾಡಿ. ಸಾಧಾರಣವಾಗಿ ಜನ ಯಾಕೆ ಕರೀತಾರೆ ಊಟಕ್ಕೆ? ಅದರ ಹಿಂದೆ ಏನಾದರೂ ಉದ್ದೇಶ ಇರುತ್ತಾ ಅನ್ನುವಂಥದ್ದು ನಮ್ಗೆ ಗೊತ್ತಿರುತ್ತೆ. ಇಲ್ಲಿ ಫರಿಸಾಯನಾದಂಥ ಸೀಮೋನ ಯಾಕೆ ಯೇಸುವನ್ನು ಕರೆದಿರ್ಬೋದು? ಕರ್ದನ್ನು ಗೌರವಿಸಿದ್ನ ಅನ್ನುವಂಥದ್ದನ್ನು ನೋಡಿದರೆ ನೀವು ಲೂಕನ ಸುವಾರ್ತೆ 7ನೇ ಅಧ್ಯಾಯ 44ನೇ ವಚನದಲ್ಲಿ ಯೇಸುಸ್ವಾಮಿ ಹೇಳ್ತಾನೆ, ನೀನು ಕರೆದು ನನಗೆ ನೀರನ್ನು ಕೊಡಲಿಲ್ಲ, ಮರ್ಯಾದೆಯನ್ನು ಕೊಡಲಿಲ್ಲ, ಕಾಲನ್ನು ತೊಳೆಯುವುದಕ್ಕೆ ನೀರನ್ನು ಕೊಡಲಿಲ್ಲ ಎಂಬುದಾಗಿ ಯೇಸು ಒಂದು ಕಡೆ ಹೇಳುವುದನ್ನು ನಾವು ಕೂಡ ನೋಡ್ತೇವೆ. ಆದರೆ ಮತ್ತಾಯನ ಸುವಾರ್ತೆಯನ್ನೇ ಮುಖ್ಯವಾಗಿ ಇಟ್ಕೊಳ್ಳೋದಾದರೆ, ಒಬ್ಬ ಕುಷ್ಠರೋಗಿಯಾಗಿದ್ದಂಥ ಸೀಮೋನ, ಅಂದರೆ ಕುಷ್ಠರೋಗಿಯಾಗಿದ್ದವನು ದೇವರ ಕೃಪೆಯಿಂದ ಗುಣ ಹೊಂದಿದಂಥ ವ್ಯಕ್ತಿ, ಒಬ್ಬ ದೀನತೆಯಿಂದ ಆತನು ಯೇಸುವನ್ನು ಕರೆಯುವಂಥದ್ದು ಮತ್ತು ಯೇಸು ಆತನ ಆಹ್ವಾನವನ್ನು ಒಪ್ಪಿ ಆತನ ಮನೆಗೆ ಹೋಗುವಂಥದ್ದು. ಅಂದರೆ ತನ್ನನ್ನು ವಾಸಿ ಮಾಡಿದಂಥ ಒಂದು ಕೃತಜ್ಞತೆಗಾಗಿ ಆತನು ಇಲ್ಲಿ ಈ ಒಂದು ಔತಣಕೂಟವನ್ನು ಏರ್ಪಡಿಸಿದ್ದ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಇರಲಿ, ಈ ಇಡೀ ಒಂದು ಪ್ರಸ್ತಾಪ ಇರುವಂಥದ್ದು ಮರಿಯಳ ತೈಲಾಭಿಷೇಕದ ಕುರಿತಾಗಿ ನಾವು ಇದನ್ನು ಹೆಚ್ಚು ಕಾನ್ಸಂಟ್ರೇಟ್ ಮಾಡುವ. ದೇವರ ವಾಕ್ಯದಲ್ಲಿ ಮರಿಯಳು ತಂದಂಥ ತೈಲವನ್ನು ನಾವು ಈ 4 ಸುವಾರ್ತೆಗಳನ್ನು ಓದ್ತಾ ಹೋಗುವಾಗ ಅರ್ಥ ಆಗ್ತದೆ. ಅಚ್ಚ ಜಟಮಾಂಸಿ ತೈಲ ಎಂಬುದಾಗಿ, ಅಂದರೆ ಬಹಳ ಬೆಲೆಯುಳ್ಳಂಥ, ಬಹಳ ಪ್ಯೂರ್ ಆಗಿರುವಂಥ, ಶುದ್ಧವಾಗಿರುವಂಥ ಒಂದು ತೈಲವನ್ನು ತಂದು ಯೇಸುವಿಗೆ ಸಮರ್ಪಣೆ ಮಾಡ್ತಾಳೆ. ಇವತ್ತು ದೇವರಿಗೆ ಸಮರ್ಪಿಸುವಂಥ ನನ್ನ ನಿನ್ನ ಕಾಣಿಕೆಗಳು ಯಾವ ರೀತಿ ಇದೆ ನಾವು ಆಲೋಚನೆ ಮಾಡಿಕೊಳ್ಬೇಕು. ಅತ್ಯಂತ ಶುದ್ಧವಾದದ್ದು, ಬೆಲೆಯುಳ್ಳದ್ದು, ಅಮೂಲ್ಯವಾದದ್ದನ್ನು ಮರಿಯಳು ಸಮರ್ಪಣೆ ಮಾಡ್ತಾಳೆ. ನಾನು ನೀನು ದೇವರಿಗೆ ಸಮರ್ಪಿಸುವಂಥ ಕಾಣಿಕೆಗಳು ಯಾವ ರೀತಿಯಾಗಿದೆ? ಯೇಸುವಿನ ಮೇಲೆ ನಮ್ಮ ನಂಬಿಕೆ ನಾವು ಯಾವ ರೀತಿ ಇಡ್ತೇವೆ, ಪ್ರೀತಿ ನಮ್ಮದು ಯಾವ ರೀತಿ ಇರುತ್ತೆ, ವಿಶ್ವಾಸ ಯಾವುದಿರುತ್ತೆ ಅನ್ನುವಂಥದ್ದು ನನ್ನ ನಿನ್ನ ಆ ಒಂದು ಕಾಣಿಕೆಯನ್ನು ನಿರ್ಧರಿಸ್ತದೆ ಎಂಬುದಾಗಿ. ಯೇಸುವಿನ ಬಳಿಯಲ್ಲಿ ಕೂತ್ಕೊಂಡು ವಾಕ್ಯವನ್ನು ಕೇಳಿದಂಥ ಮರಿಯಳು ಇಂದು ಯೇಸುವಿಗೆ ಶ್ರೇಷ್ಠವಾದದನ್ನು ಕೊಡುವುದಕ್ಕೆ ಬರ್ತಿದ್ದಾಳೆ. ಆಕೆಗೆ ಯೇಸುವಿನ ಶ್ರೇಷ್ಠತೆ ಗೊತ್ತಿತ್ತು ಪ್ರಿಯರೇ. ಯಾರಿಗೆ ದೇವರ ಶ್ರೇಷ್ಠತೆ ಗೊತ್ತಿರುತ್ತೋ ಆತನನ್ನು ಶ್ರೇಷ್ಠವಾಗಿಯೇ ಗೌರವಿಸಬೇಕು, ಆತನನ್ನು ಹೇಗೆ ನಾವು ಗೌರವಿಸಬೇಕು ಎಂಬುದಾಗಿ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಆಗಿನ ಕಾಲದಲ್ಲಿ ಅತಿಥಿಗಳು ಮನೆಗೆ ಬಂದಾಗ ಅವರಿಗೆ ಅವರ ತಲೆಯ ಮೇಲೆ ಈ ತೈಲವನ್ನು ಸಿಂಪಡಿಸುವಂಥದ್ದು, ಪನ್ನೀರನ್ನು ನಾವು ಈಗ ಈ ನಮ್ಮ ಭಾರತೀಯ ಸಂಪ್ರದಾಯಗಳಲ್ಲಿ ಹೇಗೆ ಮಾಡ್ತೇವೋ ಅದೇ ರೀತಿ ಒಂದು ಸಂಪ್ರದಾಯ ಪ್ರಕಾರವಾಗಿ ಅವರು ಅತಿಥಿಗಳ ತಲೆಗೆ ತೊಟ್ಟನ್ನು ಹಾಕ್ತಾ ಇರುವಂಥದ್ದು, ಒಂದು ತೊಟ್ಟು ಹನಿ ತೈಲವನ್ನು ಹಾಕುವಂಥದ್ದು ಆ ದಿನಗಳಲ್ಲಿ ಬಹಳ ಸಾಧಾರಣವಾಗಿತ್ತು. ಆದರೆ ಮರಿಯಳು ಏನು ಮಾಡಿದ್ಲು ಅಂತ ಹೇಳಿದರೆ ಆ ಭರಣಿಯನ್ನೇ ಯೇಸುವಿನ ತಲೆಗೆ ಹೊಯ್ದಳು. ಅಲ್ಲಿ ಫೂಟ್ ನೋಟನ್ನು ನಾವು ಓದ್ತಾ ಹೋಗುವಾಗ ನಮ್ಗೆ ಅರ್ಥ ಆಗುತ್ತೆ, ಅದು ಚಂದ್ರಕಾಂತ ಶಿಲೆಯ ಭರಣಿ ಎಂಬುದಾಗಿ, ಅಂದರೆ ಬಹಳ ಬೆಲೆಯುಳ್ಳಂಥ ಒಂದು ಭರಣಿಯಾಗಿತ್ತು. ಅದಕ್ಕೂ ಮುಂಚೆ ಆಕೆ ಮಾಡಿದಂಥ ಒಂದು ಕಾರ್ಯವನ್ನು ನಾವು ನೋಡಬೇಕು. ಅದು ಸುವಾರ್ತೆಗಳಲ್ಲಿ, ಬೇರೆ ಸುವಾರ್ತೆಗಳಲ್ಲಿ, ಅಂದರೆ ಉಳಿದ 3 ಸುವಾರ್ತೆಗಳನ್ನು ನಾವು ಓದುವಾಗ ಅರ್ಥ ಮಾಡ್ಕೊಳ್ತೇವೆ. ಆಕೆ ಏನು ಮಾಡ್ತಾಳೆ ಅಂತ ಹೇಳಿದರೆ ತನ್ನ ತಲೆಯ ಕೂದಲಿನಿಂದ ಒರೆಸುವುದನ್ನು ನಾವು ಕಾಣ್ತೇವೆ. ಕಣ್ಣೀರಿನಿಂದ ಆತನ ಪಾದವನ್ನು ತೋಯಿಸ್ತಾಳೆ ಮತ್ತು ತನ್ನ ತಲೆಗೂದಲಿನಿಂದ ಯೇಸುವಿನ ಪಾದವನ್ನು ಒರೆಸ್ತಾಳೆ. ಇದು ಬಹಳ ಶ್ರೇಷ್ಠವಾದದ್ದು ಪ್ರಿಯರೇ. ನಾವು ಆ ಒಂದು ಸಂಪ್ರದಾಯದ ಹಿನ್ನೆಲೆಯಲ್ಲಿ ಆ ದಿನಮಾನಗಳನ್ನು ಅರ್ಥೈಸ್ಕೊಳ್ಬೇಕು. ಅಲ್ಲಿ ಒಬ್ಬಳು ಸ್ತ್ರೀ ತನ್ನ ತಲೆ ಕೂದಲನ್ನು ಆಕೆ ಕಟ್ಟಿ ಇಡುವಂಥದ್ದು, ಗೊಂಡೆ ಕಟ್ಟುವಂಥದ್ದು ಅಥವಾ ಅದನ್ನು ಮುಚ್ಚಿಡುವಂಥದ್ದು, ಬೇರೆ ಪುರುಷರಿಗೆ ತೋರಿಸದೇ ಇರುವಂಥದ್ದು ಅದು ಅವರ ಸಂಪ್ರದಾಯ. ಆದರೆ ಯೇಸುವಿನ ಮುಂದೆ ಅದು ಎಲ್ಲವನ್ನ ಮರೆತು, ಜನ ಏನು ಹೇಳ್ತಾರೆ, ಬೇರೆಯವರು ಏನು ಹೇಳ್ತಾರೆ ಅದರ ಕುರಿತಾಗಿ ಗಮನವನ್ನು ಕೊಡದೆ ತನ್ನ ದೇವರಿಗೆ ಶ್ರೇಷ್ಠವಾದದನ್ನು ಕೊಡಬೇಕೆಂಬುದಾಗಿ ಆಕೆ ಆಲೋಚನೆಯನ್ನು ಮಾಡ್ತಾಳೆ. ತನ್ನ ಲಕ್ಷ್ಯ ಯಾವುದಿದೆ ಅದು ದೇವರ ಕಡೆಗೆ ಇರಬೇಕಷ್ಟೇ ಹೊರತು ಬೇರೆ ಯಾವುದೇ ರೀತಿಯಿಂದಲೂ ಅಲ್ಲ ಎಂಬುದಾಗಿ ಆಕೆ ಅರ್ಥ ಮಾಡಿಕೊಳ್ಳುವಂಥದ್ದನ್ನು ಕಾಣ್ತೇವೆ. ಇನ್ನೊಂದು ಬಹಳ ವಿಶೇಷವಾದಂಥ ಸಂಗತಿ ನಡೀತದೆ. ಆಕೆ ತೈಲವನ್ನು ಹಚ್ಚಿದ ನಂತರ ಭರಣಿಯನ್ನು ತಂದು ಆ ಭರಣಿಯನ್ನು ಒಡೆದು ಹಾಕ್ತಾಳೆ ಅನ್ನುವಂಥದ್ದು. ಅಂದರೆ ತನ್ನವರಿಗಾಗಿ ತನಗಾಗಿ ಏನನ್ನು ಉಳಿಸ್ಕೊಳ್ಳಿಲ್ಲ. ಯೇಸುವಿಗಾಗಿ ನಾನು ತಂದಿದ್ದೇನೆ ಇದನ್ನು ಯೇಸುವಿಗಾಗಿ ಸಂಪೂರ್ತಿಯಾಗಿ ನಾನು ಕೊಟ್ಟು ಬಿಡ್ತೇನೆ. ಕೊಟ್ಟ ಮೇಲೆ ಅದನ್ನು ಬೇರೆ ಯಾರು ಕೂಡ ಉಪಯೋಗಿಸಬಾರದು. ಒಂದು ವೇಳೆ ಅದನ್ನು ಬೇರೆ ಯಾರಾದರೂ ಉಪಯೋಗಿಸುವುದಾದರೆ ಅದಕ್ಕೆ ಕೊಡುವಂಥ ಗೌರವ ಕಡಿಮೆ ಆಗುತ್ತೆ. ನಾನು ಏನನ್ನು ಸಮರ್ಪಿಸಿದ್ದೇನೆ, ಇಂಥ ಒಬ್ಬ ಶ್ರೇಷ್ಠವಾದಂಥ ವ್ಯಕ್ತಿಗೆ, ಒಬ್ಬ ಗಣ್ಯನಾದಂಥ ವ್ಯಕ್ತಿಗೆ ನಾನು ಏನನ್ನು ಕೊಟ್ಟಿದ್ದೇನೆ, ಆ ಗೌರವವನ್ನು ಇತರರ ಜೊತೆಗೆ ಹಂಚಿಕೊಳ್ಳುವುದಕ್ಕೆ ನಾನು ಯಾವುದೇ ಕಾರಣಕ್ಕೂ ಸಿದ್ಧ ಇಲ್ಲ ಎಂಬುದಾಗಿ ಆಕೆ ಆಲೋಚನೆಯನ್ನು ಮಾಡುವಂಥದ್ದನ್ನು ಕಾಣುವಂಥದ್ದು. ಆ ಮೂಲಕವಾಗಿ ಅದನ್ನು ಒಡೆದು ಹಾಕುವುದನ್ನು ಕೂಡ ಆಕೆ ಕಾಣ್ತಾಳೆ. ಅಂದರೆ ತಾನು ತೋರಿಸುವಂಥ ಕೃತಜ್ಞತಾ ಭಾವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಕೀರ್ತನೆಗಳ ಗ್ರಂಥ ಭಾಗದಲ್ಲಿ 116ನೇ ಅಧ್ಯಾಯ 12ನೇ ವಚನದಲ್ಲಿ ಬಹಳ ಪರಿಚಿತ ಇರುವಂಥ ಒಂದು ದೇವರ ವಾಕ್ಯ ಇದೆ. ಯೆಹೋವನ ಮಹೋಪಕಾರಗಳಿಗೆ ಬದಲೇನು ನಾನು ಮಾಡಲಿ? ನನ್ನ ಜೀವಿತದಲ್ಲಿ ದೇವರು ನನಗೆ ಎಷ್ಟೆಲ್ಲ ಉಪಕಾರಗಳನ್ನು ಮಾಡಿದ್ದಾನೆ, ಅದಕ್ಕೆ ನಾನು ತಿರುಗಿ ಏನಾದರೂ ಕೊಡುವುದಕ್ಕೆ ಸಾಧ್ಯವಿದೆಯಾ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅನೇಕ ಸರ್ತಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ದೇವರಿಂದ ಉಪಕಾರವನ್ನು ಪಡಿತೇವೆ, ಆದರೆ ಅದನ್ನು ಸ್ತುತಿಸುವುದಕ್ಕೆ ಮರೆತು ಬಿಡ್ತೇವೆ. ಇವತ್ತು ಮರಿಯಳ ಜೀವಿತವನ್ನು ನಾವು ಈ ಒಂದು ದೃಷ್ಟಿಕೋನದಲ್ಲಿ ಅರ್ಥೈಸಿಕೊಳ್ಳುವಂಥದ್ದು ಬಹಳ ಮುಖ್ಯ. ನಾವು ದೇವರಿಂದ ಪಡ್ಕೊಂಡ ಮೇಲೆ ಅದನ್ನು ತಿರುಗಿ ಸ್ತುತಿಸುವುದಕ್ಕೆ, ಆ ಮೂಲಕವಾಗಿ ದೇವರೇ ನೀನು ಇದನ್ನು ಕೊಟ್ಟದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳುವುದಕ್ಕೆ ನಾವು ಸಿದ್ಧರಾಗಿರುವಂಥದ್ದು ಬಹಳ ಮುಖ್ಯ. ಇವತ್ತು ಮರಿಯಳ ಈ ಒಂದು ಘಟನೆ ಅದು ನಮಗೆ ನಿದರ್ಶನವನ್ನು ಕೊಡುವಂಥದ್ದು. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮೂರು ಅಂಶಗಳಿದೆ, ಮೂರು ಪಾಯಿಂಟ್ಸ್ಗಳಿದೆ. ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಈ ವಾಕ್ಯ ಭಾಗವನ್ನು ಓದುವಾಗ ಮರಿಯಳ ಜೀವಿತದ ಮೂಲಕವಾಗಿ ತಿಳ್ಕೊಳ್ಬೇಕಾದಂಥ ಮೂರು ಸಂಗತಿಗಳು. ಮೊದಲನೇದು, ಇದು ಮರಿಯಳ ಪ್ರೀತಿಯ ಕಾಣಿಕೆಯಾಗಿತ್ತು ಅನ್ನುವಂಥದ್ದು. ಮರಿಯಳ ಪ್ರೀತಿಯ ಕಾಣಿಕೆ, ಪ್ರೀತಿಯಿಂದ ಸಮರ್ಪಿಸಿದಂಥ ಕಾಣಿಕೆ. ಮರಿಯಳ ಹತ್ರ ತೈಲವನ್ನೇ ಆಕೆ ಸಮರ್ಪಿಸಬೇಕಾಗಿತ್ತಾ, ಬೇರೆ ಏನು ಇರಲಿಲ್ವಾ ಎಂಬುದಾಗಿ ಆಲೋಚನೆ ಮಾಡಿದರೆ ಖಂಡಿತವಾಗ್ಲೂ ಇದ್ದಿರ್ಬೋದು. ಮರಿಯಳ ಹತ್ರ ಬೇರೆ ಏನೋ ಇರ್ಬೋದು, ಆದರೆ ತನ್ನಲ್ಲಿ ಇರುವುದರಲ್ಲಿ ಶ್ರೇಷ್ಠವಾದದ್ದು ಯಾವುದು, ನನ್ನಲ್ಲಿರುವಂಥ ಗ್ರೇಟೆಸ್ಟ್ ಗಿಫ್ಟ್ ಯಾವುದು, ಅದನ್ನು ನಾನು ತಂದು ಸಮರ್ಪಿಸ್ತೇನೆ ಎಂಬುದಾಗಿ ಆಕೆ ಅಲ್ಲಿ ಆಲೋಚನೆಯನ್ನು ಮಾಡ್ತಾಳೆ. ಅಂದರೆ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು ಏನು ಅಂತ ಹೇಳಿದ್ರೆ, ಎಲ್ಲಿ ಪ್ರೀತಿ ಅನ್ನುವಂಥದ್ದು ಇರುತ್ತದೆ ಪ್ರಿಯರೇ, ಅಲ್ಲಿ ಸ್ವಾರ್ಥ ಇರುವುದಿಲ್ಲ.
ತನಗಾಗಿ ಬಚ್ಚಿಟ್ಕೊಳ್ಳುವಂಥದ್ದು ಏನಿರುವುದಿಲ್ಲ. ತನ್ನಲ್ಲಿ ಇರುವುದನ್ನೆಲ್ಲ ಕೊಟ್ಟ ಮೇಲೆ ಇನ್ನೂ ಕೊಡುವುದೇನಾದರೂ ಉಳಿದಿದೆಯಾ ಎಂಬುದಾಗಿ ಪ್ರೀತಿ ಆಲೋಚನೆ ಮಾಡ್ತದೆ. ತಾನು ಏನು ಕೊಡ್ತೇನೆ ಅದಕ್ಕೆ ಬೆಲೆಯನ್ನು ಕಟ್ಟುವುದಿಲ್ಲ ಪ್ರಿಯರೇ. ಇವತ್ತು ಕ್ರೈಸ್ತರಾಗಿದ್ದುಕೊಂಡು ಕೊಡುವಂಥದ್ದು ನನ್ನ ನಿನ್ನ ಕರ್ತವ್ಯ ಎಂಬುದಾಗಿ ನಾವು ಆಲೋಚನೆಯನ್ನು ಮಾಡಬೇಕು. ಪ್ರೀತಿಯಿಂದ ಕೊಡಬೇಕು. ಹಳೆ ಒಡಂಬಡಿಕೆ ಭಾಗ ಆಗಿರ್ಬೋದು, ಹೊಸ ಒಡಂಬಡಿಕೆ ಭಾಗ ಆಗಿರ್ಬೋದು, ಯೇಸುವಿನ ಬೋಧನೆಗಳಾಗಿರ್ಬೋದು, ಶಿಷ್ಯಂದರು ಸಾರಿದಂಥ ಸಂಗತಿಗಳಾಗಿರ್ಬೋದು, ಪ್ರವಾದನೆ ಗ್ರಂಥಗಳಾಗಿರ್ಬೋದು, ತೆಗೆದು ನೋಡ್ತಾ ಹೋಗುವಾಗ ನಾವು ಇತರರಿಗೋಸ್ಕರವಾಗಿ ಕೊಡುವಂಥ ವಿಚಾರದಲ್ಲಿ ಧಾರಾಳಿಗಳಾಗಿರಬೇಕೆಂಬುದಾಗಿ ದೇವರ ವಾಕ್ಯ ಮಾತನಾಡ್ತದೆ. ಪ್ರೀತಿಸುವಂಥದ್ದು, ಪ್ರೀತಿಯ ಮೂಲಕವಾಗಿ ಸ್ವಾರ್ಥವನ್ನು ಇಲ್ಲದೆ ಕೊಡುವಂಥದ್ದು, ಇದು ಬಹಳ ಮುಖ್ಯವಾದಂಥ ಸಂಗತಿಯಾಗಿದೆ ಪ್ರಿಯರೇ. ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ಕೊಡುವುದರಲ್ಲಿ ಮತ್ತು ಕ್ಷಮಿಸುವುದರಲ್ಲಿ ಪ್ರೀತಿ ಇದೆ ಎಂಬುದಾಗಿ. ಕೊಡುವುದರಲ್ಲಿ ಮತ್ತು ಕ್ಷಮಿಸುವುದರಲ್ಲಿ ಪ್ರೀತಿ ಇದೆ. ಅದೇ ರೀತಿ ಪಡೆಯುವುದರಲ್ಲಿ ಮತ್ತು ಮರೆಯುವುದರಲ್ಲಿ ಸ್ವಾರ್ಥ ಇದೆ. ಪಡೆಯುವುದರಲ್ಲಿ ಮತ್ತು ಮರೆಯುವುದರಲ್ಲಿ ಸ್ವಾರ್ಥ ಇದೆ. ಇವತ್ತು ನಾವು ಎಲ್ಲಿದ್ದೇವೆ? ಕೊಡುವಂಥ ವಿಚಾರದಲ್ಲಿದ್ದೇವೋ ಅಥವಾ ಪಡೆಯುವಂಥ ವಿಚಾರದಲ್ಲಿದ್ದೇವೋ, ಕ್ಷಮಿಸುವುದರಲ್ಲಿದ್ದೇವೋ ಮರೆಯುವುದರಲ್ಲಿದ್ದೇವೋ, ಯಾವುದರಲ್ಲಿದ್ದೇವೆ ಎಂಬುದಾಗಿ ನಾವು ಆಲೋಚನೆಯನ್ನು ಮಾಡಿಕೊಳ್ಳುವ. ಇವತ್ತು ನನ್ನ ನಿನ್ನ ಜೀವಿತ ಎಲ್ಲಿದೆ? ಮರಿಯಳು ಕೊಟ್ಟದ್ದು ಅದೊಂದು ಪ್ರೀತಿಯ ಉಡುಗೊರೆಯಾಗಿತ್ತು ಪ್ರಿಯರೇ. ಪ್ರೀತಿಯಿಂದ ಆಕೆ ಅದನ್ನು ಕೊಡ್ತಾ ಬಂದಳು. ಆ ಪ್ರೀತಿಯ ಉಡುಗೊರೆ ಕಾಣಿಕೆ ಯೇಸುವಿಗೆ ಆಕೆ ಸಮರ್ಪಿಸಿದ್ಲು. ಎರಡನೇ ಅಂಶಕ್ಕೆ ನಾನು ಬರ್ತೇನೆ. ಮರಿಯಳು ಕೊಟ್ಟದ್ದು ಇದು ಪ್ರೀತಿಯ ಕಾಣಿಕೆ ಎಂಬುದಾಗಿ ನಾನು ಹೇಳಿದೆ. ಎರಡನೇ ಸಂಗತಿ, ಮರಿಯಳು ಕೊಟ್ಟದ್ದು ತ್ಯಾಗದ ಕಾಣಿಕೆ ಪ್ರಿಯರೇ. ಇದು ಸ್ಯಾಕ್ರಿಫೈಸ್. ಮರಿಯಳು ಮಾಡುವಂಥದ್ದು ಬಹಳ ಶ್ರೇಷ್ಠವಾದಂಥ ಒಂದು ತ್ಯಾಗ. ಅದಕ್ಕೆ ಬಹಳ ಕ್ರಯ ಇತ್ತು. ಅವಳು ಸಮರ್ಪಿಸಿದಂಥ ಆ ತೈಲಕ್ಕೆ ಬಹಳ ಬೆಲೆ ಇತ್ತು ಪ್ರಿಯರೇ. ಒಂದು ಇಂಟ್ರೆಸ್ಟಿಂಗ್ ಆದಂಥ ಫ್ಯಾಕ್ಟನ್ನು ನೀವು ಇದನ್ನು ಎಷ್ಟು ಜನ ನಾನು ಗಮನಿಸಿದ್ದೀರಿ ಎಂಬುದಾಗಿ ಗೊತ್ತಿಲ್ಲ. ಅಲ್ಲಿ ಶಿಷ್ಯರಿಗೆ ಇದು ಕೋಪ ಬರ್ತದೆ. ಮತ್ತಾಯನ ಸುವಾರ್ತೆಯಲ್ಲೂ ಕೂಡ ಶಿಷ್ಯರಿಗೆ ಕೋಪ ಬರ್ತದೆ. ಈ ನಷ್ಟ ಯಾತಕ್ಕೆ, ಈ ತೈಲವನ್ನು ಬಹಳ ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಎಂಬುದಾಗಿ ಹೇಳ್ತಾಳೆ. ಆದರೆ ಅಲ್ಲಿ ಯೋಹಾನನ ಸುವಾರ್ತೆಯನ್ನು ನಾವು ತೆರೆದು ಈ ಪ್ರಸ್ತಾಪ ಭಾಗವನ್ನು ನೋಡುವುದಾದರೆ ಅಲ್ಲಿ ಯೂದ ಬಹಳ ಪರ್ಟಿಕ್ಯುಲರ್ ಆಗಿ ಹೇಳ್ತಾನೆ, ಎಂಥ ವೇಸ್ಟ್ ಮಾಡಿದೆ ನೀನು, ಇದನ್ನು 300 ಹಣಕ್ಕೆ ಮಾರಿ ಬಡವರಿಗೆ ಕೊಡಬಹುದಾಗಿತ್ತಲ್ಲ ಎಂಬುದಾಗಿ ಹೇಳ್ತಾನೆ. 300 ಹಣ, 300 ದಿನಾರಿ ಅಂದರೆ 300 ಬೆಳ್ಳಿಯ ನಾಣ್ಯ. ಆ ದಿನಮಾನಗಳಲ್ಲಿ ಒಬ್ಬ ಮನುಷ್ಯನ ಒಂದು ಇಡೀ ದಿನ ಅಥವಾ ಇಡೀ ದಿನ ಸಂಪೂರ್ತಿಯಾಗಿ ಕೆಲಸ ಮಾಡಿದರೆ ಒಂದು ದಿನ ಒಂದು ದಿನಾರಿ ಸಿಗ್ತಾ ಇತ್ತು. 300 ಹಣ, ಎಂಥ ಶ್ರೇಷ್ಠವಾದಂಥ ಉಡುಗೊರೆ ಪ್ರಿಯರೇ. ಬಡವರ ಪರವಾಗಿ ಯೂದನಿಗಾಗಲಿ ಶಿಷ್ಯರಿಗಾಗಲಿ ಕಳಕಳಿ ಇತ್ತು ಎಂಬುದಾಗಿ ನಾವು ನಂಬಲಿಕ್ಕಾಗೋದಿಲ್ಲ. ಆದರೆ ಅವರು ಅದಕ್ಕೆ ಒಂದು ಬೆಲೆಯನ್ನು ಕಟ್ಟಿದರು. ಈ ತೈಲಕ್ಕೆ 300 ಹಣಕ್ಕೆ ಮಾರಬಹುದಿತ್ತಲ್ಲ ಎಂಬುದಾಗಿ ಬೆಲೆಯನ್ನು ಕಟ್ಟಿದರು. ನಾನು ನಿಮ್ಮ ಗಮನವನ್ನು ಮಾರ್ಕನು ಬರೆದಂಥ ಸುವಾರ್ತೆ 6ನೇ ಅಧ್ಯಾಯ 37ನೇ ವಚನಕ್ಕೆ ತರ್ತೇನೆ ನೋಡಿ ಪ್ರಿಯರೇ. ಮಾರ್ಕನ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 37ನೇ ವಚನಕ್ಕೆ ಬರುವಾಗ ಅಲ್ಲಿ ಯೇಸು ಮಾಡಿದಂಥ ಒಂದು ಅದ್ಭುತ ಕಾರ್ಯವನ್ನು ನೆನಪಿಸಿಕೊಳ್ಳುವ. 5,000 ಜನರಿಗೆ ಯೇಸು ಸ್ವಾಮಿ ಊಟವನ್ನು ಬಡಿಸಿದ. ಆ ದೇವರ ವಾಕ್ಯವನ್ನು ಓದುವಾಗ ಆ ಘಟನೆ ಹೇಳ್ತದೆ, ಅಲ್ಲಿ ಇದ್ದಂಥದ್ದು ಪುರುಷರು 5,000 ಜನ ಎಂಬುದಾಗಿ, ಮಹಿಳೆಯರು ಮತ್ತು ಮಕ್ಕಳ ಸಂಖ್ಯೆ ಇಲ್ಲ.
ಒಂದು ವೇಳೆ ಅದೇ ಪ್ರಪೋರ್ಷನಲ್ಲಿ ತೆಗೆದುಕೊಂಡ್ರೆ 15,000 ರಿಂದ 20,000 ಆಗ್ತದೆ. ಅಷ್ಟು ಜನರಿಗೆ ಊಟ ಬಡಿಸಿದಂಥ ಒಂದು ಮಹತ್ ಕಾರ್ಯ, ಯೇಸುವಿನ ಅದ್ಭುತ ಕಾರ್ಯವನ್ನು ಧ್ಯಾನ ಮಾಡುವಾಗ ಯೇಸು ಅಲ್ಲಿ ಮಾರ್ಕನ ಸುವಾರ್ತೆ 6ನೇ ಅಧ್ಯಾಯ 37ನೇ ವಚನದಲ್ಲಿ ಯೇಸು ಹೇಳ್ತಾನೆ, ನೀವೇ ಅವರಿಗೆ ಊಟ ಕೊಡಿರಿ ಎಂಬುದಾಗಿ ಶಿಷ್ಯರಿಗೆ ಹೇಳುವಾಗ ಶಿಷ್ಯರು ಹೇಳ್ತಾರೆ, ಸ್ವಾಮಿ ಇಷ್ಟು ಜನರಿಗೆ ನಾವು ಊಟ ಕೊಡಬೇಕಾದ್ರೆ 200 ಹಣವಾದರೂ ಬೇಕು ಎಂಬುದಾಗಿ. ಇಷ್ಟು ಜನರಿಗೆ ಊಟ ಕೊಡಬೇಕಾದ್ರೆ 200 ಹಣವಾದರೂ ಬೇಕು. ಹಾಗಾದರೆ ನೀವು ಆಲೋಚನೆಯನ್ನು ಮಾಡ್ರಿ, ಅವಳು ತೈಲಕ್ಕೆ ಸಮರ್ಪಿಸಿದಂಥ 300 ಹಣದಿಂದ ಎಷ್ಟು ಜನರಿಗೆ ಊಟವನ್ನು ಕೊಡಿಸ್ಬೋದಾಗಿತ್ತು? 5,000ವನ್ನೇ ಲೆಕ್ಕ ಹಿಡ್ಕೊಂಡು ಕೂಡ ಸುಮಾರು 7,500, ಅಂದರೆ 10,000 ರಿಂದ 15,000 ಜನರಿಗೆ ಕೂಡ ಊಟವನ್ನು ಕೊಡಬಹುದಾಗಿದ್ದಂಥ ಒಂದು ದೊಡ್ಡದಾದಂಥ ಉಡುಗೊರೆ ಅದನ್ನು ಯೇಸುವಿಗೆ ತಂದು ಮರಿಯಳು ಸಮರ್ಪಿಸ್ತಾಳೆ ಅಂತ ಹೇಳಿದರೆ ಆಕೆ ತನ್ನಲ್ಲಿ ಇರುವುದನ್ನೆಲ್ಲವನ್ನು ಕೊಟ್ಟು ಬಿಡ್ತಾಳೆ ಪ್ರಿಯರೇ. ತನ್ನ ಜೀವಿತ ಕಾಲದ ಸಂಪಾದನೆಯನ್ನು ಕೊಟ್ಟು ಬಿಡ್ತಾಳೆ. ತನ್ನಲ್ಲಿ ಇನ್ನು ಕೊಡಲಿಕ್ಕೆ ಏನು ಇಲ್ಲ, ಎಲ್ಲವನ್ನು ಕೂಡ ಕೊಟ್ಟು ಬಿಡುವಂಥದ್ದನ್ನು ನಾವು ಕಾಣುತ್ತದೆ. ಈ ಒಂದು ಪಾಯಿಂಟನ್ನು, ಲೆಕ್ಕಾಚಾರವನ್ನು ನೀವು ಆಲೋಚನೆ ಮಾಡಿದರೆ ಸಾಕು, ಮರಿಯಳ ಜೀವಿತದಲ್ಲಿ ತ್ಯಾಗ ಅನ್ನುವಂಥದ್ದು ಎಷ್ಟು ಶ್ರೇಷ್ಠವಾಗಿತ್ತು ಎಂಬುದಾಗಿ ನನ್ನ ನಿನ್ನ ಗಮನಕ್ಕೆ ಬರ್ತದೆ ಪ್ರಿಯರೇ. ಮೂರನೇ ಅಂಶಕ್ಕೆ ನಾನು ಬರ್ತೇನೆ. ಮರಿಯಳ ಪ್ರೀತಿಯ ಕಾಣಿಕೆಯನ್ನು ಧ್ಯಾನ ಮಾಡಿದೆವು, ಮರಿಯಳ ತ್ಯಾಗದ ಕಾಣಿಕೆಯನ್ನು ಧ್ಯಾನ ಮಾಡಿದೆವು. ಈಗ ಮೂರನೇ ಅಂಶ, ಮರಿಯಳ ಜೀವಿತದಿಂದ ನಾನು ನೀನು ಕಲಿಯಬೇಕಾದಂಥ ಸಂಗತಿ, ಆಕೆ ತನಗೆ ಸಿಕ್ಕಿದಂಥ ಅವಕಾಶವನ್ನು ಬಳಸಿಕೊಂಡಂಥ ರೀತಿ, ತನಗೆ ಸಿಕ್ಕಿದಂಥ ಅವಕಾಶವನ್ನು ಬಳಸಿಕೊಂಡಂಥ ರೀತಿ ಪ್ರಿಯರೇ. ಒಂದು ಅಪರ್ಚುನಿಟಿ ಬಂತು, ಆ ಅಪರ್ಚುನಿಟಿಯನ್ನು ಆಕೆ ಸಮರ್ಥವಾಗಿ ಉಪಯೋಗಿಸಿಕೊಂಡ್ಳು ಎಂಬುದಾಗಿ ನಾವು ನೋಡ್ತೇವೆ. ನಮ್ಮ ಜೀವಿತದಲ್ಲಿ ಇಂಥ ಅಪರ್ಚುನಿಟಿಗಳು ಬರ್ತದೆ ಪ್ರಿಯರೇ. ನನ್ನ ನಿನ್ನ ಜೀವಿತದಲ್ಲೂ ಕೂಡ ಲೈಫಲ್ಲಿ ಇಂಥ ಚಾಯ್ಸ್ಗಳು ಬರುತ್ತೆ. ಕೆಲವೊಂದು ಸರ್ತಿ ಒಂದು ರೈಟ್ ಚಾಯ್ಸನ್ನು ಮಾಡುವುದಕ್ಕೆ ಒಂದು ಸಂದರ್ಭ ಸಿಗ್ತದೆ. ಕೆಲವೊಂದು ಸರ್ತಿ ಅದೇ ಫಸ್ಟ್ ಆಗಿರ್ಬೋದು, ಅದೇ ಲಾಸ್ಟ್ ಆಗಿರ್ಬೋದು. ಮರಿಯಳ ಜೀವಿತದಲ್ಲಿ ಅಂಥದ್ದೊಂದು ಅವಕಾಶ ಬಂತು ಪ್ರಿಯರೇ. ನನಗೆ ಒಬ್ಬರು ಸರ್, ನನಗೆ ಪಾಠ ಮಾಡಿದಂಥ ಒಬ್ಬರು ಶಿಕ್ಷಕರು ಯಾವಾಗಲೂ ಹೇಳ್ತಾ ಇದ್ರು, ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಟಫೆಸ್ಟ್ ಜಾಬ್, ಕಷ್ಟಕರವಾದಂಥ ಸಂಗತಿ ಯಾವುದು ಅಂತ ಹೇಳಿದರೆ ಡಿಸಿಷನ್ ಮೇಕಿಂಗ್ ಎಂಬುದಾಗಿ. ಡಿಸಿಷನ್ ಮೇಕಿಂಗ್, ನಿಮ್ಮ ಜೀವಿತದಲ್ಲಿ ನಿರ್ಧಾರವನ್ನು ಮಾಡುವಂಥದ್ದು ನಿಮ್ಮ ಜೀವಿತದ ಅತ್ಯಂತ ಕಷ್ಟದ ಕೆಲಸ ಎಂಬುದಾಗಿ ಅವರು ಹೇಳ್ತಾ ಇದ್ರು. ಮರಿಯಳ ಜೀವಿತದಲ್ಲಿ ಒಂದು ಡಿಸಿಷನನ್ನು ಮಾಡಬೇಕಾದಂಥ ಸಮಯ ಬಂತು. ನಾವು ಅನೇಕ ಸರ್ತಿ ನಮ್ಮ ಜೀವಿತದಲ್ಲಿ ಯಾವುದೋ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿರುತ್ತೆ. ಆ ನಿರ್ಧಾರದ ಕುರಿತಾಗಿ ನಾವು ಮುಂದೂಡುತ್ತಾ ಹೋಗ್ತೇವೆ, ಮುಂದೂಡುತ್ತಾ ಹೋಗ್ತೇವೆ. ನಾಳೆ ಎಂಬುದಾಗಿ ಹೇಳ್ತೇವೆ, ನಾಳೆ ಮಾಡೋಣ ಎಂಬುದಾಗಿ ಹೇಳ್ತೇವೆ, ನಾಳೆ ಆಲೋಚಿಸೋಣ ಎಂಬುದಾಗಿ ಹೇಳ್ತೇವೆ. ಆದರೆ ಇದು ಅಪಾಯಕಾರಿಯಾದಂಥ ಸಂಗತಿ. ಮರಿಯಳ ಜೀವಿತದಲ್ಲಿ ಒಂದು ಅವಕಾಶ ಬಂದಿತು. ಆ ಒಂದು ಅವಕಾಶ ಬಂದಾಗ ಮರಿಯಳು ಅದನ್ನು ಹೇಗೆ ಉಪಯೋಗಿಸಿದ್ಲು ಎಂಬುದಾಗಿ ನಾನು ನೀನು ಆಲೋಚನೆಯನ್ನು ಮಾಡಬೇಕು.
ಪ್ರತಿಫಲದ ನಿರೀಕ್ಷೆಯನ್ನು ಮಾಡಲಿಲ್ಲ. ಇದು ನನ್ನ ರೈಟ್ ಟೈಮ್ ಎಂಬುದಾಗಿ ಆಕೆ ಆಲೋಚನೆ ಮಾಡಿದ್ಲು. ಸರಿಯಾದಂಥ ಸಮಯ ಬಂದಿದೆ ಎಂಬುದಾಗಿ ಆಲೋಚನೆ ಮಾಡಿದಾಗ ಮರಿಯಳು ಆ ಕೆಲಸವನ್ನು ಮಾಡಿಬಿಟ್ಲು. ಆಕೆಗೆ ಅನ್ನಿಸಿತು, ದೇವರಿಗೆ ನಾನು ಇದನ್ನು ಮಾಡಬೇಕು ಎಂಬುದಾಗಿ, ಯೇಸುವಿಗೆ ಇದನ್ನು ನಾನು ಮಾಡಬೇಕು ಎಂಬುದಾಗಿ. ಆಕೆ ಯೇಸುವಿನ ಪಾದ ಸನ್ನಿಧಿಗೆ ಬಂದಳು, ಕಣ್ಣೀರನ್ನು ಸುರಿಸಿದ್ಲು, ತನ್ನ ತಲೆಗೂದಲಿನಿಂದ ಒರೆಸಿದ್ಲು, ತೈಲವನ್ನು ಹಚ್ಚಿದ್ಲು, ಭರಣಿಯನ್ನು ಒಡೆದು ಹಾಕಿದ್ಲು. ಪ್ರಿಯರೇ, ಪ್ರತಿಫಲದ ನಿರೀಕ್ಷೆ ಮಾಡಲಿಲ್ಲ. ನಾನು ಯೇಸುವಿಗೆ ಇದನ್ನು ಮಾಡಿದರೆ ನನಗೇನು ಸಿಗ್ತದೆ, ಆಕೆ ಅದನ್ನು ಆಲೋಚನೆಯನ್ನು ಮಾಡಲಿಲ್ಲ. ಪ್ರಿಯರೇ, ನನ್ನ ನಿನ್ನ ಜೀವಿತದಲ್ಲಿ ದೇವರಿಗೋಸ್ಕರವಾಗಿ ಕೊಡಬೇಕು, ದೇವರಿಗೋಸ್ಕರವಾಗಿ ತ್ಯಾಗ ಮಾಡಬೇಕು, ದೇವರಿಗೋಸ್ಕರವಾಗಿ ನನ್ನ ಜೀವಿತದಲ್ಲಿ ಇಂಥ ಇಂಥದನ್ನು ಮಾಡಬೇಕು ಎಂಬುದಾಗಿ ಒಂದು ವೇಳೆ ದೇವರು ಕೊಡುವುದಾದರೆ, ಕರೆಯನ್ನು ಕೊಡುವುದಾದರೆ, ದೇವರ ಸೇವೆಯನ್ನು ಮಾಡಬೇಕೆಂಬುದಾಗಿ ಕರೆಯನ್ನು ಕೊಡುವುದಾದರೆ, ದೇವರಿಗೋಸ್ಕರವಾಗಿ ಜೀವಿತವನ್ನು ಮಾಡಬೇಕೆಂಬುದಾಗಿ ಕರೆಯನ್ನು ಕೊಡುವುದಾದರೆ, ರೈಟ್ ಆದಂಥ ಸಮಯದಲ್ಲಿ ರೈಟ್ ಆದಂಥ ಆಪರ್ಚುನಿಟಿ ಬಂದಾಗ ಆ ಆಪರ್ಚುನಿಟಿಯನ್ನು ನಾನು ನೀನು ಉಪಯೋಗಿಸಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗಿದೆ. ಪ್ರತಿಫಲದ ನಿರೀಕ್ಷೆ ಮಾಡಲಿಲ್ಲ ಮರಿಯಳು, ಆದರೆ ಪ್ರತಿಫಲ ಸಿಕ್ಕಿಬಿಟ್ಟಿತು ಪ್ರಿಯರೇ. ಆ ಪ್ರತಿಫಲ ಸಿಕ್ಕಿಬಿಟ್ಟದರಿಂದ ಮರಿಯಳ ಜೀವಿತ ಬಹಳ ವಿಶೇಷವಾಯಿತು. ದೇವರ ವಾಕ್ಯ ಹೇಳುತ್ತದೆ, ಸುವಾರ್ತೆ ಎಲ್ಲೆಲ್ಲಿ ಸಾರಲ್ಪಡುತ್ತದೋ ಅಲ್ಲಿ ಎಲ್ಲ ಕಡೆಗಳಲ್ಲಿ ಈಕೆ ಮಾಡಿದ್ದು ಕೂಡ ಈಕೆಯ ನೆನಪಿಗಾಗಿ ಹೇಳಲ್ಪಡುವುದು. ಎಂಥ ಶ್ರೇಷ್ಠವಾದಂಥ ಒಂದು ಭಾಗ್ಯ, ಒಂದು ಸೌಭಾಗ್ಯ ಆಕೆಯ ಜೀವಿತದಲ್ಲಿ ಬಂದದ್ದು. ಎಲ್ಲಿ ಎಲ್ಲ ಗಾಸ್ಪೆಲ್ ಅದು ಸುವಾರ್ತೆ ಸಾರಲ್ಪಡುತ್ತದೋ ಅಲ್ಲಿ ಎಲ್ಲ ಕಡೆಗಳಲ್ಲಿ ಈಕೆ ನನಗೋಸ್ಕರ ಏನನ್ನ ಮಾಡಿದ್ದಾಳೋ ಅದು ಸಾರಲ್ಪಡುತ್ತದೆ. 2000 ವರ್ಷಗಳನ್ನು ಕಳೆದ ಮೇಲೆ ಕೂಡ ನಾವು ಆಕೆಯ ತ್ಯಾಗವನ್ನು ಧ್ಯಾನ ಮಾಡ್ತಾ ಇದ್ದೇವೆ ಪ್ರಿಯರೇ. ಸುವಾರ್ತೆ ಸಾರಲ್ಪಡುವಂಥ ಜಗತ್ತಿನ ಎಲ್ಲ ದಿಕ್ಕುಗಳಲ್ಲಿ ಈಕೆಯ ಕುರಿತಾಗಿ ಮಾತನಾಡಲಾಗ್ತದೆ. ದೇವರ ವಾಕ್ಯದಲ್ಲಿ ಮರಿಯಳ ಈ ಒಂದು ಶ್ರೇಷ್ಠವಾದಂಥ ಕಾಣಿಕೆ, ತ್ಯಾಗದ ಕಾಣಿಕೆ, ಪ್ರೀತಿಯ ಕಾಣಿಕೆ, ಅದನ್ನು ಸಮರ್ಥವಾಗಿ ಸರಿಯಾದಂಥ ಸಮಯದಲ್ಲಿ ಆಕೆ ಉಪಯೋಗಿಸಿಕೊಂಡದರಿಂದ ದೇವರ ವಾಕ್ಯದಲ್ಲಿ ಅಚ್ಚಳಿಯದೆ ಉಳಿದು ಹೋದ್ಲು. ಆಕೆಯ ಭಕ್ತಿಯ ಕಾಣಿಕೆ ಅದು, ಸಮರ್ಪಣೆಯ ಜೀವಿತ, ಅದಕ್ಕೆ ಪ್ರತಿಫಲ ಸಿಕ್ಕಿತು. ತನ್ನ ಗುರುವಿಗಾಗಿ, ಯೇಸುವಿಗಾಗಿ ತಾನು ಶ್ರೇಷ್ಠವಾದದನ್ನು ಏನನ್ನು ಮಾಡಬಹುದಿತ್ತೋ ಅದನ್ನು ಆಕೆ ಮಾಡಿಬಿಟ್ಲು ಪ್ರಿಯರೇ. ಅದನ್ನು ಮಾಡಿದಾಗ ಆಕೆಯ ಜೀವಿತ ಶ್ರೇಷ್ಠವಾದಂಥ ಜೀವಿತವಾಗಿ ಬದಲಾಯಿತು. ಯೇಸು ಸ್ವಾಮಿ ಹೇಳ್ತಾನೆ, ಇದು ನನ್ನ ಉತ್ತರ ಕ್ರಿಯೆಗಾಗಿ ಮುನ್ಸೂಚಿತವಾಗಿ ಮಾಡಲ್ಪಟ್ಟಂಥ ಸಂಗತಿ ಎಂಬುದಾಗಿ. 12ನೇ ವಚನ ನೋಡ್ರಿ, ಈಕೆಯು ಈ ತೈಲವನ್ನು ನನ್ನ ದೇಹದ ಮೇಲೆ ಹೊಯ್ದದ್ದು ನನ್ನ ಉತ್ತರ ಕ್ರಿಯೆಗಾಗಿ ಎಂಬುದಾಗಿ. ಒಂದು ದೇಹಕ್ಕೆ, ಆ ದೇಹವು ಜಡವಾದ ಮೇಲೆ ಅದನ್ನು ಮಣ್ಣುಗಾಣಿಸುವುದಕ್ಕಿಂತ ಮುಂಚಿತವಾಗಿ ಪರಿಮಳ ದ್ರವ್ಯಗಳನ್ನು ಆ ದೇಹದ ಮೇಲೆ ಹೊಯ್ಯುವಂಥದ್ದು ಆ ದಿನಮಾನಗಳಲ್ಲಿ ಸಾಮಾನ್ಯವಾದಂಥ ಸಂಗತಿ. ಯೇಸು ಸ್ವಾಮಿ ಕ್ರೂಜೆಯ ಮರಣವನ್ನು ಏರ್ಲಿಕ್ಕಿದೆ, ಆ ಘೋರವಾದ ಶ್ರಮೆಯನ್ನು ತಾಳಲಿಕ್ಕಿದೆ. ಅದಕ್ಕಿಂತ ಮುಂಚಿತವಾಗಿಯೇ ಆಕೆಯು ಯೇಸುವಿನ ದೇಹಕ್ಕೆ ಆ ಪರಿಮಳ ತೈಲವನ್ನು ಹೊಯ್ತಾಳೆ. ದೇವರ ವಾಕ್ಯ ಹೇಳುತ್ತದೆ, ಇಡೀ ಕೋಣೆಗೆ ಆ ಪರಿಮಳ ಹಬ್ಬಿತು ಎಂಬುದಾಗಿ. ಎಂಥ ಶ್ರೇಷ್ಠವಾದಂಥ ಸಂಗತಿ.
ಮರಿಯಳು ಶ್ರೇಷ್ಠವಾದದನ್ನು ಕೊಟ್ಟಳು ಪ್ರಿಯರೇ. ಆದರೆ ಯೇಸುವಿನ ಜೊತೆಗಿದ್ದುಕೊಂಡು ಆತನ ಅದ್ಭುತವನ್ನು ಕಣ್ಣಾರೆ ನೋಡಿದಂಥ, ಆತನ ಮಾತುಗಳನ್ನು, ಬೋಧನೆಗಳನ್ನು ಕಿವಿಗೊಟ್ಟು ಆಲಿಸಿದಂಥ ಆತನ ಶಿಷ್ಯರು ವಿಶೇಷವಾಗಿ, ಅಯ್ಯೋ ಎಷ್ಟು ವೇಸ್ಟ್ ಮಾಡ್ತೀಯಾ, ಬಡವರಿಗೆ ಕೊಡು ಎಂಬುದಾಗಿ ಹೇಳಿದಂಥ ಯೂದ ಬರೀ 30 ರೂಪಾಯಿಗಳಿಗೆ, ಯೇಸುವಿಗೆ ಆತ ಬೆಲೆ ಕಟ್ಟುವಂಥದ್ದು 30 ರೂಪಾಯಿಗಳಿಗೆ, ಇಲ್ಲಿ 300 ಹಣಕ್ಕೆ ಆ ತೈಲವನ್ನು ಮಾರಬಹುದಿತ್ತು ಎಂಬುದಾಗಿ ಹೇಳಿದಂಥ ಯೂದ 30 ರೂಪಾಯಿಗೆ ಮಾರಿಬಿಟ್ಟ ಪ್ರಿಯರೇ. ಇವತ್ತು ಯೂದನನ್ನು ನಾವು ಎಲ್ಲಿಂದ ನೋಡ್ತಾ ಇದ್ದೇವೆ? ಮರಿಯಳ ಜೀವಿತವನ್ನು ಎಲ್ಲಿಂದ ನೋಡ್ತಾ ಇದ್ದೇವೆ? ನನ್ನ ನಿನ್ನ ಜೀವಿತ ಯಾರನ್ನು ಪ್ರತಿಫಲಿಸ್ತಾ ಇದೆ? ನಾನು ನೀನು ಆಲೋಚನೆಯನ್ನು ಮಾಡಿಕೊಳ್ಳೋಣ. ಯೇಸು ನನ್ನ ನಿನ್ನ ಜೀವಿತದಲ್ಲಿ ಅನೇಕ ಉಪಕಾರಗಳನ್ನು ಮಾಡಿದ್ದಾನೆ, ಶ್ರೇಷ್ಠವಾದಂಥ ಸಂಗತಿಗಳನ್ನು ಮಾಡಿದ್ದಾನೆ. ನಾನು ನೀನು ಕೇಳಿದ್ದಕ್ಕಿಂತಲೂ ಬೇಡಿದ್ದಕ್ಕಿಂತಲೂ ಹೆಚ್ಚಿನದನ್ನು ಆಶೀರ್ವಾದದ ಮೇಲೆ ಆಶೀರ್ವಾದವನ್ನು ನನ್ನ ನಿನ್ನ ಜೀವಿತದಲ್ಲಿ ಕೊಟ್ಟಿದ್ದಾನೆ. ಪ್ರಾರ್ಥನೆಗೆ ಸದುತ್ತರವನ್ನು ನನ್ನ ನಿನ್ನ ದೇವರು ಕೊಟ್ಟಿದ್ದಾನೆ. ಬಟ್ ನನ್ನ ನಿನ್ನ ಜೀವಿತ ಏನನ್ನು ಪ್ರತಿಫಲಿಸ್ತಾ ಇದೆ? ಕೊಡುವುದು ಎಂಬುದಾಗಿ ಹೇಳಿದರೆ ಕಾಣಿಕೆಯನ್ನು ಕೊಡುವಂಥ ಸಂಗತಿಗಳು ಮಾತ್ರವಲ್ಲ ಪ್ರಿಯರೇ, ನನ್ನ ಸಮಯವನ್ನು ಕೊಡುವಂಥದ್ದು, ಶ್ರೇಷ್ಠವಾದಂಥ ನನ್ನ ಸಂಗತಿಯನ್ನು ಕೊಡುವಂಥದ್ದು. ದೇವರ ಸೇವೆಗಾಗಿ ಕರೆ ಬರುವುದಾದರೆ ಯಾವುದೇ ರೂಪದಲ್ಲಿರಬಹುದು, ಅದನ್ನು ಮಾಡುವುದಕ್ಕೆ ನಾನು ನೀನು ಸಿದ್ಧನಾಗುವಂಥದ್ದು. ಮೊದಲ ಪ್ರಾಶಸ್ತ್ಯವನ್ನು ನನ್ನ ನಿನ್ನ ರಕ್ಷಕನಾದಂಥ ಯೇಸುವಿಗೆ ಕೊಡುವಂಥದ್ದು. ಇದನ್ನು ನಾನು ನೀನು ಮಾಡುವುದಾದರೆ ನನ್ನ ನಿನ್ನ ಜೀವಿತದಲ್ಲೇ ದೇವರನ್ನು ನಾವು ಮಹಿಮೆ ಪಡಿಸುವವರಾಗಿದ್ದೇವೆ. ಪಾವನ ದಿನಗಳಲ್ಲಿ ನಾವಿದ್ದೇವೆ. ಪ್ರತಿಯೊಂದು ದಿನವೂ ಕೂಡ ಧ್ಯಾನವನ್ನು ಮಾಡುತ್ತಾ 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 ನನ್ನ ನಿನ್ನ ಜೀವಿತವನ್ನು ರಿಸ್ಟೋರ್ ಮಾಡುವಂಥ ದಿನಗಳಿದು, ನನ್ನ ನಿನ್ನ ಜೀವಿತವನ್ನು ರಿನ್ಯೂ ಮಾಡಿಕೊಳ್ಳುವಂಥ ದಿನಗಳಿದು, ನನ್ನ ನಿನ್ನ ಜೀವಿತದಲ್ಲಿ ರಿಪೆಂಟ್ ಆಗುವಂಥ ದಿನಗಳಿದು, ನನ್ನ ನಿನ್ನ ಜೀವಿತದಲ್ಲಿ ರಿಡೆಂಪ್ಷನನ್ನು ಕಾಣುವಂಥ, ಬಿಡುಗಡೆಯನ್ನು, ವಿಮೋಚನೆಯನ್ನು ಕಾಣುವಂಥ ದಿನಗಳು ಇದಾಗಿದೆ. ಇನ್ನು ಕೂಡ ನನ್ನ ನಿನ್ನ ಹೃದಯವನ್ನು ಕಠಿಣಪಡಿಸಿಕೊಳ್ಳುವುದಾದರೆ ಮರಿಯಳ ಜೀವಿತಕ್ಕೆ ಆಕೆ ಮಾಡಿದಂಥ ತ್ಯಾಗಕ್ಕೆ ಶ್ರೇಷ್ಠವಾದಂಥ ಪ್ರತಿಫಲ ದೇವರ ವಾಕ್ಯದಲ್ಲಿ ಸಿಕ್ಕಿತು. ನನಗೂ ನಿನಗೂ ಆ ಮಹಿಮೆಯ ಒಂದು ಸ್ಥಾನವನ್ನು ಹೊಂದುವುದಕ್ಕಿದೆ, ನಿತ್ಯ ಜೀವವನ್ನು ಹೊಂದುವುದಕ್ಕಿದೆ. ಅದನ್ನು ನಾನು ನೀನು ಎಷ್ಟರ ಮಟ್ಟಿಗಾಗಿ ನಾವು ಬಹಳ ಗಂಭೀರವಾಗಿ ಆಲೋಚನೆಯನ್ನು ಮಾಡುತ್ತಾ ಇದ್ದೇವೆ. ಅನೇಕ ಸರ್ತಿ ವಾಕ್ಯವನ್ನು ಓದುವಾಗ, ಆ ವಾಕ್ಯವು ನಮ್ಮ ಜೊತೆಗೆ ಮಾತನಾಡುವಾಗ ನಾವು ಅದಕ್ಕೆ ಉತ್ತರಿಸದೆ ಹೋಗುವುದಾದರೆ, ಅದಕ್ಕೆ ಸ್ಪಂದಿಸದೆ ಹೋಗುವುದಾದರೆ, ಪ್ರತಿಯೊಂದು ಸಲ ವಾಕ್ಯಗಳು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವುದಕ್ಕೆ ಒಂದು ಅವಕಾಶವನ್ನು ಕೊಡುತ್ತದೆ. ನನ್ನ ನಿನ್ನ ತಪ್ಪುಗಳನ್ನು ತಿದ್ದಿಕೊಳ್ಳುವುದಕ್ಕೆ ಅವಕಾಶವನ್ನು ಕೊಡುತ್ತದೆ. ಯಾವ ಸಂಗತಿಯಲ್ಲಿ ನಾನು ನೀನು ಎಡವಿದ್ದೇವೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಅದನ್ನು ನಾನು ನೀನು ಅರ್ಥ ಮಾಡಿಕೊಳ್ಳುವುದಾದರೆ, ಆ ಬದಲಾವಣೆಗೆ ನಾವು ಸಿದ್ಧರಾಗಿರುವುದಾದರೆ, ಮರಿಯಳ ತೈಲಾಭಿಷೇಕಕ್ಕೆ ಒಂದು ಬೆಲೆ ಬರುತ್ತದೆ ಪ್ರಿಯರೇ. ಮರಿಯಳ ತೈಲಾಭಿಷೇಕ ನನ್ನ ನಿನ್ನ ಜೀವಿತವನ್ನು ಬದಲಾಯಿಸ್ತದೆ. ಮೂರು ಸಂಗತಿಗಳನ್ನು ಹೇಳಿದೆ. ಮರಿಯಳು ಪ್ರೀತಿಯನ್ನು ತೋರಿಸಿದ್ಲು, ಮರಿಯಳು ತ್ಯಾಗವನ್ನು ಮಾಡಿದ್ಲು, ಮರಿಯಳು ಸಮಯವನ್ನು ಸಮರ್ಥವಾಗಿ ಉಪಯೋಗಿಸಿಕೊಳ್ಳು. ಸಮಯವು ಮೀರಿ ಹೋಗುವುದಕ್ಕಿಂತ ಮುಂಚಿತವಾಗಿ ನನ್ನ ನಿನ್ನ ಜೀವಿತವನ್ನು ದೇವರ ಕೈಗೆ ಒಪ್ಪಿಸಿಕೊಡುವುದಾದರೆ, ಆತನು ನನ್ನ ನಿನ್ನ ಜೀವಿತದಲ್ಲಿ ಯಾವುದನ್ನು ಅಪೇಕ್ಷಿಸುತ್ತಾನೋ ಅದನ್ನು ನಾನು ನೀನು ಮಾಡುವುದಾದರೆ ನಾವು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳುತ್ತೇವೆ. ಈ ಪಾವನ ದಿನಗಳಲ್ಲಿ ಮರಿಯಳ ಜೀವಿತ ನನ್ನ ನಿನ್ನ ಜೊತೆಗೆ ಮಾತನಾಡಲಿ. ಆ ಮೂಲಕವಾಗಿ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ.
ದೇವರ ವಾಕ್ಯ ಹೇಳ್ತದೆ, 10ರಲ್ಲಿ ಒಂದು ಪಾಲು ದೇವ ಭಾಗವಾಗಿದೆ ಎಂಬುದಾಗಿ. ಅದು ನನ್ನ ನಿನ್ನ ಸಮಯದಲ್ಲಿ ಆಗಿರ್ಬೋದು, ನನ್ನ ನಿನ್ನ ಜೀವಿತದಲ್ಲಿ ಆಗಿರ್ಬೋದು, ನಾನು ನೀನು ಕೊಡುವಂಥ ಕಾಣಿಕೆಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಶ್ರೇಷ್ಠವಾದದ್ದನ್ನು ಕೊಡುವುದಾದರೆ ದೇವರು ನನ್ನ ನಿನ್ನ ಜೀವಿತವನ್ನು ಆಶೀರ್ವದಿಸುವನಾಗಿದ್ದಾನೆ. ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವಾದ ಮಾಡಲಿ. ಆಮೇನ್. ಒಂದು ಕ್ಷಣಕಾಲ ನಾವು ಮೌನವಾಗಿದ್ದು ಪ್ರಾರ್ಥನೆ ಮಾಡುವ. ಪ್ರೀತಿ ಸ್ವರೂಪನಾದಂಥ ದೇವರೇ, ನೀನು ಕೊಟ್ಟಂಥ ಈ ಸಮಯಕ್ಕಾಗಿ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸ್ತೇವೆ. ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ಸ್ತೋತ್ರಪ್ಪ. ಮರಿಯಳ ಜೀವಿತದ ಆ ಶ್ರೇಷ್ಠವಾದಂಥ ತ್ಯಾಗವನ್ನು ಕುರಿತಾಗಿ, ಪ್ರೀತಿಯನ್ನು ಕುರಿತಾಗಿ, ಆಕೆ ಉಪಯೋಗಿಸಿಕೊಂಡಂಥ ಆ ಒಂದು ರೈಟ್ ಆದಂಥ ಅಪರ್ಚುನಿಟಿ ಕುರಿತಾಗಿ ನಾವು ಧ್ಯಾನ ಮಾಡಿದ್ದೇವೆ. ದೇವರೇ, ನೀನು ನಮ್ಮ ಜೊತೆಗೆ ಮಾತನಾಡಿದ್ದಿ ಸ್ವಾಮಿ. ನನ್ನ ನಿನ್ನ ಜೀವಿತವನ್ನು, ನಮ್ಮ ಜೀವಿತವನ್ನು ಕ್ರಮಪಡಿಸಿಕೊಳ್ಬೇಕಾದಂಥ ಸಂಗತಿ ಇರುವುದಾದರೆ ಅದನ್ನು ಕ್ರಮಪಡಿಸಿಕೊಳ್ಳಿಕ್ಕೆ ಸಹಾಯ ಮಾಡು. ನಿನ್ನ ಪವಿತ್ರಾತ್ಮನ ಸಹಾಯದೊಂದಿಗೆ ಈ ಲೋಕದಲ್ಲಿ ನಮ್ಮನ್ನು ಬಲಪಡಿಸಿ ನಡೆಸು. ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.